ನಮಸ್ತೆ, ನೀವು ನೋಡ್ತಾ ಇದ್ರ Halli Haida YouTube channel. August 1 ಇಂದಿನಿಂದ UPI ವಹಿವಾಟಿನಲ್ಲಿ ಹಲವು ರೀತಿಯಾದಂತಹ ಬದಲಾವಣೆಗಳು ಉಂಟಾಗ್ತಾ ಇದೆ. Phone pay ಆಗಿರ್ಬೋದು, ಗೂಗಲ್ ಪೇ ಆಗಿರ್ಬೋದು, Paytm ಆಗಿರ್ಬೋದು, ಮುಂತಾದ UPI ಆ್ಯಪ್ಗಳನ್ನ ದಿನನಿತ್ಯ ಬಳಸುವಂತವರು ಈ ವಿಡಿಯೋನ ಸಂಪೂರ್ಣವಾಗಿ ನೋಡ್ರಿ. ಇಲ್ಲದೆ ಹೋದಲ್ಲಿ ನಿಮ್ಮ ಬ್ಯಾಂಕ್ ಖಾತೆಯಲ್ಲಿರುವಂತಹ ಹಣ ಕಟ್ ಆಗುವಂತಹ ಸಾಧ್ಯತೆ ಇರುತ್ತೆ. ಪ್ರತಿಯೊಬ್ಬರು ಕೂಡ ಈ ನಿಯಮಗಳನ್ನ ತಿಳಿದುಕೊಳ್ರಿ. ಇಂದಿನಿಂದ ಕಟ್ಟುನಿಟ್ಟಾದ ನಿಯಮಗಳು ಜಾರಿಗೆ ಬರಲಿದೆ. ಏನೆಲ್ಲ ಜಾರಿಗೆ ಬರಲಿದೆ ಅಂತ ನೋಡೋದಾದ್ರೆ, ಬ್ಯಾಲೆನ್ಸ್ ತಿಳಿಯಲು ಮಿತಿಯನ್ನ ಹೇರಲಾಗಿದೆ. ಪ್ರತಿ UPI app ನಲ್ಲಿ ಒಬ್ಬ ಬಳಕೆದಾರ ದಿನಕ್ಕೆ 50ಕ್ಕಿಂತ ಹೆಚ್ಚು ಬಾರಿ ತಮ್ಮ ಬ್ಯಾಂಕ್ ಖಾತೆಯ ಬ್ಯಾಲೆನ್ಸ್ ಅನ್ನ ಚೆಕ್ ಮಾಡುವಂತಿಲ್ಲ ಅಂತ ಹೇಳಿದ್ದಾರೆ. ಒಂದು ವೇಳೆ ನೀವು ಎರಡು ಆ್ಯಪ್ ಗಳನ್ನ ಬಳಸುತ್ತಿದ್ದರೆ ಪ್ರತಿ ಆಪ್ ನಲ್ಲಿ 50 ಬಾರಿ, ಒಟ್ಟು 100 ಬಾರಿ ಬ್ಯಾಲೆನ್ಸ್ ಚೆಕ್ ಮಾಡಬಹುದು. ಸರ್ವರ್ ಮೇಲಿನ ಒತ್ತಡ ಕಡಿಮೆ ಮಾಡಲು ಈ ನಿಯಮವನ್ನ ಜಾರಿಗೆ ತರಲಾಗಿದೆ ಅಂತ ಹೇಳಿದ್ದಾರೆ. ಮೊದಲನೇದು ಏನಂದ್ರೆ, ನಿಮ್ಮ ಬ್ಯಾಂಕ್ ಬ್ಯಾಲೆನ್ಸ್ ಅನ್ನ ತಿಳಿಯಲು ಮಿತಿಯನ್ನ ಹೇರಲಾಗಿದೆ. ಅಂದ್ರೆ ಒಂದು ದಿನಕ್ಕೆ ನೀವು ಕೇವಲ 50 ಬಾರಿ ನಿಮ್ಮ ಬ್ಯಾಂಕ್ ಬ್ಯಾಲೆನ್ಸ್ ಅನ್ನ ಚೆಕ್ ಮಾಡ್ಕೋಬಹುದು ಯಾವುದೇ ಆಪ್ ಮೂಲಕ. ಎರಡು ಆಪ್ ಅನ್ನ ಬಳಸ್ತಾ ಇದ್ರೆ 100 ಬಾರಿ ನೀವು ಚೆಕ್ ಮಾಡ್ಕೋಬಹುದು. ಇದು ಮೊದಲನೇ ಬದಲಾವಣೆ ಆಗಿರುತ್ತೆ. ಇನ್ನು ಎರಡನೇ ಬದಲಾವಣೆ ಏನಂದ್ರೆ, ಲಿಂಕ್ಡ್ ಖಾತೆ ಅರಿಯಲು ಮಿತಿ. ಮೊಬೈಲ್ ಸಂಖ್ಯೆಗೆ ಲಿಂಕ್ ಆಗಿರುವ ಬ್ಯಾಂಕ್ ಖಾತೆ ದಿನಕ್ಕೆ ಕೇವಲ 25 ಬಾರಿ ಚೆಕ್ ಮಾಡಬಹುದು. ಇದರಿಂದ ಅನಗತ್ಯ ಕರೆ ಕಡಿಮೆಯಾಗುತ್ತದೆ ಅಂತ ಹೇಳಿದ್ದಾರೆ. ಅಂದ್ರೆ ನೀವು ಯಾವ ಬ್ಯಾಂಕ್ ಖಾತೆಗೆ ನಿಮ್ಮ ಮೊಬೈಲ್ ಸಂಖ್ಯೆಯನ್ನ ಲಿಂಕ್ ಮಾಡಿರ್ತೀರಿ ಅಥವಾ ನಿಮ್ಮ ಬ್ಯಾಂಕ್ ಖಾತೆಯ ಆಪ್ ಅನ್ನ, ಇ ಪಾಸ್ಬುಕ್ ಅನ್ನ ಬಳಸ್ತಾ ಇದ್ದೀರಿ, ಅದರಲ್ಲಿ ನೀವು 25 ಬಾರಿ ಮಾತ್ರ ನಿಮ್ಮ ಬ್ಯಾಂಕ್ ಖಾತೆಯ ಡೀಟೇಲ್ಸ್ ಅನ್ನ ಚೆಕ್ ಮಾಡ್ಕೊಳಕ್ ಅವಕಾಶವನ್ನ ನೀಡಿದ್ದಾರೆ. ಅದಕ್ಕಿಂತ ಹೆಚ್ಚಿನ ಬಾರಿ ಚೆಕ್ ಮಾಡಿದ್ರೆ ನಿಮಗೆ ದಂಡ ವಿಧಿಸಲಾಗುವುದು ಅಂತ ಹೇಳಿದ್ದಾರೆ. ಆಟೋ ಪೇಗೆ ನಿಗದಿತ ಸಮಯ ಅಂದ್ರೆ ನೆಟ್ಫ್ಲಿಕ್ಸ್ ಆಗಿರ್ಬೋದು, ಯೂಟ್ಯೂಬರ್ ಸಬ್ಸ್ಕ್ರಿಪ್ಷನ್ ಆಗಿರ್ಬೋದು, ಮ್ಯೂಚುವಲ್ ಫಂಡ್ ಆಗಿರ್ಬೋದು, SIP, EVM ಆಗಿರ್ಬೋದು, EMI ಆಗಿರ್ಬೋದು, ಹಾಗೆ ಯುಟಿಲಿಟಿ ಬಿಲ್ ಆಗಿರ್ಬೋದು, ಮುಂತಾದವುಗಳಿಗೆ ಸಂಬಂಧಪಟ್ಟಂತೆ ಆಟೋ ಪೇ ವಹಿವಾಟನ್ನ ಇನ್ನು ಮುಂದೆ ನಿಗದಿತ ಸಮಯದ ಸ್ಲಾಟ್ ಗಳನ್ನ ಮಾತ್ರ ನಡೆಯಲಿದೆ ಅಂತ ಹೇಳಿದ್ದಾರೆ. ಬೆಳಗ್ಗೆ 10ರ ಮೊದಲು, ಮಧ್ಯಾಹ್ನ 1ರಿಂದ ಸಂಜೆ 5 ಗಂಟೆಯವರೆಗೆ, ರಾತ್ರಿ 9:30ರ ನಂತರ ಮಾತ್ರ ಇನ್ನು ಮುಂದೆ ಆಟೋ ಪೇ ನಡೆಯಲಿದಾಗಿ ಹೇಳಿದ್ದಾರೆ. ಇದರಿಂದಾಗಿ ಬೆಳಗ್ಗೆ 10 ಗಂಟೆಯಿಂದ ಮಧ್ಯಾಹ್ನ 1 ಗಂಟೆ ಮತ್ತು ಸಂಜೆ 5ರಿಂದ ರಾತ್ರಿ 9:30ರವರೆಗೆ ಪೀಕ್ ಅವರ್ಗಳಲ್ಲಿ ಸರ್ವರ್ ಮೇಲಿನ ಒತ್ತಡ ಕಡಿಮೆಯಾಗಲಿದೆ ಅಂತ ಹೇಳಿದ್ದಾರೆ. ಆಟೋ ಪೇ ಮಾಡುವಂತವರು ಕೂಡ ಈ ನಿಯಮಗಳನ್ನ ಪಾಲಿಸಬೇಕಾಗುತ್ತೆ. ಇನ್ನು ನೆಕ್ಸ್ಟ್ ಯಾವ ನಿಯಮವನ್ನು ಜಾರಿಗೆ ತಂದಿದ್ದಾರೆ ಅಂತ ನೋಡೋದಾದ್ರೆ, ವಹಿವಾಟು ಸ್ಟೇಟಸ್ ಚೆಕಿಂಗ್ ನಿರ್ಬಂಧ. ವಹಿವಾಟುಗಳು ವಿಫಲರಾದರೆ ಒಬ್ಬ ಬಳಕೆದಾರ ದಿನಕ್ಕೆ ಕೇವಲ 3 ಬಾರಿ ಸ್ಟೇಟಸ್ ಚೆಕ್ ಮಾಡಬಹುದು ಮತ್ತು ಪ್ರತಿ ಚೆಕಿಂಗ್ ನಡುವೆ ಕನಿಷ್ಠ 90 ಸೆಕೆಂಡ್ಗಳ ಅಂತರ ಇರಬೇಕು. ಇದರಿಂದ ಸರ್ವರ್ ಮೇಲಿನ ಒತ್ತಡ ಕಡಿಮೆಯಾಗುತ್ತದೆ ಅಂತ ಹೇಳಿದ್ದಾರೆ. ಅಂದ್ರೆ ನೀವೇ ಯಾರಿಗಾದ್ರೂ ಹಣವನ್ನ ಕಳಿಸ್ತಾ ಇದ್ರೆ ಅಥವಾ ಅವರಿಂದ ಹಣವನ್ನ ಪಡ್ಕೊಳ್ತಾ ಇದ್ರೆ, ಏನಾದ್ರೂ ಅದು ಸ್ಟೇಟಸ್ ಹಂಗೆ ಪೆಂಡಿಂಗ್ ಅಲ್ಲಿ ಉಳಿತಂದ್ರ ಅದನ್ನ ನೀವು ಒಂದು ದಿನಕ್ಕೆ 3 ಬಾರಿ ಮಾತ್ರ ಚೆಕ್ ಮಾಡ್ಕೊಳಕ ಅವಕಾಶವನ್ನ ನೀಡ್ತಾರ. ಪ್ರತಿ ಚೆಕಿಂಗ್ ಅಂದ್ರೆ ನೀವು ಪ್ರತಿ ಸಲ ಚೆಕ್ ಮಾಡುವಾಗ 90 ಸೆಕೆಂಡ್ಗಳ ಅಂತರ ಇರಬೇಕಾಗತ್ತೆ. ಅವಾಗ ಮಾತ್ರ ನೀವು ಚೆಕ್ ಮಾಡ್ಕೊಳಕ್ ಅವಕಾಶ ಇರುತ್ತೆ. ಇನ್ನು ನೆಕ್ಸ್ಟ್ ಪೇಮೆಂಟ್ ರಿಸೀವಲ್ಸ್ ಮಿತಿ: ಒಬ್ಬ ಬಳಕೆದಾರ 30 ದಿನಗಳಲ್ಲಿ ಕೇವಲ 10 ಬಾರಿ ಮಾತ್ರ ಪೇಮೆಂಟ್ ರಿಸೀವಲ್ ಬ್ಯಾಕ್ ಚಾರ್ಜ್ ವಿನಂತಿಯನ್ನ ಸಲ್ಲಿಸಬಹುದಾಗಿರುತ್ತೆ. ಒಬ್ಬ ವ್ಯಕ್ತಿ ಅಥವಾ ಸಂಸ್ಥೆಗೆ ಐದು ಬಾರಿ ಮಾತ್ರ ರಿವರ್ಸಲ್ ಕೋರಿಕೆಯನ್ನ ಸಲ್ಲಿಸಬಹುದಾಗಿರುತ್ತೆ. ಹಾಗೆ ರಿಸೀವರ್ ಬ್ಯಾಂಕ್ ಹೆಸರು ಡಿಸ್ಪ್ಲೇ: ಈ ತಿಂಗಳು ಆರಂಭದಿಂದ ಜಾರಿಯಲ್ಲಿರುವಂತೆ ನಿಯಮದಂತೆ ಹಣ ಕಳಿಸುವ ಮೊದಲು ರಿಸೀವರ್ ಬ್ಯಾಂಕ್ ಹೆಸರು ಡಿಸ್ಪ್ಲೇ ಆಗುತ್ತದೆ. ಇದು ತಪ್ಪು ಖಾತೆ ಹಣ ಕಳಿಸುವ ಸಾಧ್ಯತೆಯನ್ನ ಕಡಿಮೆ ಮಾಡುತ್ತದೆ ಅಂತ ಹೇಳಿದ್ದಾರೆ. ರಿಸೀವರ್, ಸಾರಿ, ರಿಸೀವರ್ ಖಾತೆ ಅಂದ್ರೆ ನೀವು ಯಾರ ಹೆಸರಿಗೆ Phone pay ಅಥವಾ ಗೂಗಲ್ ಪೇ, Paytm ಮೂಲಕ ಹಣವನ್ನ ಕಳಿಸ್ತಾ ಇದ್ದೀರಿ, ಅವರ ಬ್ಯಾಂಕ್ ಹೆಸರನ್ನು ಕೂಡ ಅಲ್ಲಿ ಈಗ ತೋರಿಸುವಂತ ಅವಕಾಶ ಇದೆ. ಅಂದ್ರೆ ಅವರ ಬ್ಯಾಂಕ್ ಹೆಸರು, ಖಾತೆಯ ಹೆಸರನ್ನು ಕೂಡ ಅಲ್ಲಿ ತೋರಿಸುತ್ತಾ. ಇದರ ನಂತರ ನೀವು ಬೇರೆ ಯಾರಿಗಾದ್ರೂ ಹಣವನ್ನ ಕಳಿಸುವಾಗ ಅವ್ರದೇ ಹೌದು ಅಲ್ಲ ಕನ್ಫರ್ಮ್ಗೋಸ್ಕರ ಇದು ತುಂಬಾ ಉಪಯುಕ್ತವಾಗಿರುವಂತ ಅಪ್ಡೇಟ್ ಅಂತಾನೆ ಹೇಳ್ಬೋದು. ಏನು ಮಾಡಬೇಕಿಲ್ಲ: ಈ ಬದಲಾವಣೆಗಳು ಆಟೋಮೆಟಿಕ್ ಆಗಿ UPI ಆಪ್ಗಳಲ್ಲಿ ಅನುಷ್ಠಾನಕ್ಕೆ ಬರಲಿದೆ. ಇದಕ್ಕಾಗಿ ಬಳಕೆದಾರರು ಯಾವುದೇ ರೀತಿಯಾದಂತಹ ಬೇರೆ ಮಾರ್ಗಗಳನ್ನ ಅನುಸರಿಸುವಂತ ಅಗತ್ಯ ಇಲ್ಲ ಅಂತ ಹೇಳಿದ್ದಾರೆ. ಉಚಿತ ವಹಿವಾಟು ಅಂತ್ಯ: ಡಿಜಿಟಲ್ ವಹಿವಾಟನ್ನು UPI ಮೂಲಕ ನಡೆಸುತ್ತಿರುವುದು ಯಾವುದೇ ಸಮಯದಲ್ಲಿ ಅಂತ್ಯಗೊಳ್ಳಬಹುದೆಂದು RBI governor Sanjay Malhotra ಹೇಳಿದ್ದಾರೆ. ಈಗ UPI ವಹಿವಾಟು ಬಳಕೆದಾರರಿಗೆ ಉಚಿತವಾಗಿದ್ದರೂ ಅದರ ಖರ್ಚನ್ನ ಬ್ಯಾಂಕುಗಳು ಮತ್ತು ಇತರ ಪಾಲುದಾರರುಗಳಿಗೆ ಸರ್ಕಾರವೇ ಭರಿಸುತ್ತಿದೆ. ಯಾವುದೇ ವೆಚ್ಚ ಇರಲಿ, ಅದನ್ನು ಯಾರೊಬ್ಬರು ಭರಿಸಬೇಕಲ್ಲವೇ? UPI ವ್ಯವಸ್ಥೆ ಆರ್ಥಿಕವಾಗಿ ಕಾರ್ಯಸಾಧ್ಯ ಆಗಿರಬೇಕೆಂದರೆ ಭವಿಷ್ಯದಲ್ಲಿ ಉಚಿತ ವಹಿವಾಟನ್ನು ನಿಲ್ಲಿಸಬಹುದು ಎಂದು ಮೆಲ್ಹೋತ್ರಾ ಹೇಳಿದ್ದಾರೆ. ಅಂದ್ರೆ ಇದರದಿಂದ ಏನ್ ತಿಳಿದು ಬರ್ತೈತೆ ಅಂದ್ರೆ, ಇನ್ನು ಮುಂದೆ ಮುಂದಿನ ದಿನಮಾನಗಳಲ್ಲಿ, ಈಗ ಸದ್ಯಕ್ಕಲ್ಲ, ಮುಂದಿನ ದಿನಮಾನಗಳಲ್ಲಿ UPI ಆಪ್ಗಳಾದಂತಹ Phone pay, Google pay, Paytm ಗಳನ್ನ ನೀವು ಉಚಿತವಾಗಿ ಬಳಸ್ತಾ ಇದ್ದೀರಿ. ಮುಂದಿನ ದಿನಮಾನಗಳಲ್ಲಿ ನೀವು ಕೂಡ ಹಣವನ್ನ ಕೊಟ್ಟು ಬಳಸಬೇಕಾಗುವಂತ ಅನಿವಾರ್ಯತೆ ಬರುತ್ತೆ ಅಂತ ಹೇಳಿ ಈಗಾಗಲೇ RBI governor ಆದಂತಹ ಸಂಜಯ್ ಮಲ್ಹೋತ್ರಾ ಅವರು ತಿಳಿಸ್ಕೊಟ್ಟಿದ್ದಾರೆ. ಅಂದ್ರೆ ಆಗಸ್ಟ್ 1 ಇಂದಿನಿಂದ ಈ ರೀತಿಯಾದಂತಹ ಎಲ್ಲಾ ಬದಲಾವಣೆಗಳು ಆಗ್ತಾ ಇದೆ. ಪ್ರತಿಯೊಬ್ರು ಕೂಡ UPI ನಲ್ಲಿ Phone pay, Google pay, Paytm ಮುಂತಾದ UPI app ಗಳನ್ನ ಬಳಸುವಂತವರು ಪ್ರತಿಯೊಬ್ಬರು ಕೂಡ ತಿಳಿದುಕೊಳ್ಳಲೇಬೇಕಾದಂತ ಈ ಬದಲಾವಣೆಗಳಾಗಿರ್ತಾವ. ಈ ವಿಡಿಯೋ ಇಷ್ಟ ಆಗಿತ್ತು ಅಂದ್ರೆ ದಯವಿಟ್ಟು ಲೈಕ್ ಮಾಡಿ. ಹಾಗೆ ಈ ವಿಡಿಯೋನ ಇತರ UPI ಬಳಸುವಂತ ನಿಮ್ ಗೆಳೆಯರಿಗೂ ಕೂಡ ಶೇರ್ ಮಾಡಿ. ಜೊತೆಗೆ ಇದೇ ರೀತಿ ಹೆಚ್ಚಿನ ಅಪ್ಡೇಟ್ಗಳಿಗಾಗಿ ಇದೇ ಮೊದಲ ಬಾರಿಗೆ ಯಾರಾದ್ರೂ ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ.